ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಮಾವು ಬೇವು ಕಥಾ ಸಂಕಲನ ಕಥೆ ಪಾಪ ಹೀಗಾಗಬಾರದಿತ್ತು. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಹಾಗೂ ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರ ಮಾವು ಬೇವು ಕಥಾ ಸಂಕಲನದಿಂದ ಪಾಪ ಹೀಗಾಗಬಾರದಿತ್ತು ಎಂಬ ಕಥೆಯನ್ನು ನಾನು, ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ, ಇಂದು ಪ್ರಸ್ತುತಪಡಿಸುತ್ತಿದ್ದೇನೆ. ಆ ಕಡೆಯಿಂದ ಫೋನಿನಲ್ಲಿ ಯಾರು ಏನು ಹೇಳುತ್ತಿದ್ದರೋ ತಿಳಿಯದು. ನನ್ನ ಹೆಂಡತಿಯಂತೂ ತಡೆಯಲಾರದ ಉದ್ವೇಗ ವೇದನೆಯಿಂದ ಮಧ್ಯೆ ಮಧ್ಯೆ ಅಯ್ಯೋ ಪಾಪ ಹೀಗಾಗಬಾರದಿತ್ತು ಹೀಗಾಗಬಾರದಿತ್ತು ಎಂದು ಪದೇ ಪದೇ ಹೇಳುತ್ತಲೇ ಇದ್ದಳು. ಕಾದಿದ್ದೇ ಬಂತು. ಹದಿನೈದು ನಿಮಿಷಗಳ ನಂತರವಷ್ಟೇ ಅವಳು ಫೋನನ್ನು ಕೆಳಗಿಟ್ಟದ್ದು. ನಂತರದ ವರದಿಯ ಸಾರಾಂಶವೆಂದರೆ ನಮ್ಮಿಬ್ಬರಿಗೂ ಪರಿಚಿತರಾಗಿದ್ದ ಹಾಗೂ ಅವಳ ದೂರ ಸಂಬಂಧಿ ದಂಪತಿಗಳಿಗೆ ಆಗಿದ್ದ ಆಕ್ಸಿಡೆಂಟ್. ಮಧ್ಯ ವಯಸ್ಸಿನಲ್ಲಿದ್ದ ಅವರಿಬ್ಬರೂ ಸ್ಕೂಟರ್ನಲ್ಲೇ ನಗರ ಸಂಚಾರಕ್ಕೆ ಹೊರಡುತ್ತಿದ್ದುದು. ಆ ದಿನ ಇಳಿಹೊತ್ತಿನಲ್ಲಿ ಸ್ನೇಹಿತರ ಮದುವೆ ಆರತಕ್ಷೆಗೆ ಆರತಕ್ಷತೆಗೆಂದು ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಇಬ್ಬರೇ ಹೊರಟಿದ್ದರು. ಆಕೆ ಸಾಲಂಕೃತಳಾಗಿ ಗಂಡನ ಹಿಂದೆ ಕೂತಿದ್ದರು. ಯಾವುದೋ ತಿರುವಿನಲ್ಲಿ ಜನಸಂಚಾರ ಕಡಿಮೆ ಇದ್ದ ರಸ್ತೆಗೆ ಇದ್ದಕ್ಕಿದ್ದಂತೆ ವೇಗವಾಗಿ ಬಂದ ಮೋಟಾರ್ ಬೈಕಿನ ಹಿಂಬದಿಯ ಸವಾರ ಸೀದಾ ಇವರ ಸ್ಕೂಟರಿನ ಹತ್ತಿರಕ್ಕೆ ಬಂದು ಆಕೆಯ ಕೊರಳಿಂದ ನೇತಾಡುತ್ತಿದ್ದ ಹೊಳೆಯುವ ಸರಕ್ಕೆ ಕೈ ಹಾಕಿ ಸೆಳೆದುಕೊಂಡು ಪರಾರಿಯಾಗಿದ್ದ. ಸರ ಎಳೆದ ರಭಸಕ್ಕೆ ಆಯತಪ್ಪಿ ಕೆಳಕ್ಕೆ ಬಿದ್ದ ಆಕೆ ಆಕೆಯ ತಲೆ ರಸ್ತೆ ಬದಿಯ ಕಲ್ಲಿಗೆ ತಗುಲಿ ಪ್ರಜ್ಞೆ ತಪ್ಪಿದ್ದರು. ಸುದ್ದಿ ನಿಮಿಷಾರ್ಧದಲ್ಲಿ ಬ್ರೇಕಿಂಗ್ ನ್ಯೂಸ್ ಆಯಿತು. ಎಲ್ಲಾ ಟಿವಿ ವಾಹಿನಿಗಳು, ಮಹಿಳಾ ಮಂಡಲದ ಸದಸ್ಯರು ಶಾಂತಳ ಅಪಘಾತದ ಸುದ್ದಿ ಪ್ರಸಾರವನ್ನು ಬೇಕಾದವರಿಗೆ ಬೇಡದ ಬೇಡವಾದವರಿಗೆಲ್ಲ ತಲುಪಿಸಿಯೂ ಆಗಿತ್ತು. ಎರಡು ಚಿಕ್ಕ ಮಕ್ಕಳು ಮನೆಯಲ್ಲಿ. ಹೆಲ್ಮೆಟ್ ಧರಿಸಿದ್ದರಿಂದ ಸ್ಕೂಟರಿಂದ ಬಿದ್ದರೂ ಶಾಂತಳ ಗಂಡ ಯಾವುದೇ ಪೆಟ್ಟಿಲ್ಲದೆ ಪಾರಾದದ್ದು ಅದೃಷ್ಟ. ಸಮೀಪದ ನರ್ಸಿಂಗ್ ಹೋಂನಲ್ಲಿ ಜ್ಞಾನ ತಪ್ಪಿದ್ದ ಶಾಂತಳನ್ನು ನೋಡಲು ದಂಡು ದಂಡು ಜನರೇನೋ ಬರಲು ಪ್ರಾರಂಭಿಸಿಯಾಗಿತ್ತು. ಅವರಿಗೆಲ್ಲ ನಡೆದ ಸಂಗತಿಯನ್ನು ಸವಿವರವಾಗಿ ಹೇಳಿ ಹೇಳಿ ರಾಜಣ್ಣ ಸುಸ್ತೋ ಸುಸ್ತು. ಒಗ್ಗರಣೆಯಂತೆ ಪೊಲೀಸರೂ ಒಕ್ಕರಿಸಿದ್ದಾರಾಯಿತು. ಹೇಳಿ ಕೇಳಿ ಕಳ್ಳತನ, ಸರಗಳ್ಳತನ ಸರಗಳ್ಳತನದ ಕೇಸು. ಇದರ ಮಧ್ಯೆ ಫೋನಿನಲ್ಲಿ ಹಿತಚಿಂತಕರ ಪ್ರಶ್ನೆಗಳು. ಈ ಫೋನ್ ಕಂಡುಹಿಡಿದವನಿಗೆ ರಾಜಣ್ಣ ಆ ಕ್ಷಣಗಳಲ್ಲಿ ಹಿಡಿದ ಹಿಡಿಶಾಪ ಹಾಕಿದ್ದರು. ಪೊಲೀಸರ ಎಡೆಬಿಡದ ಪ್ರಶ್ನೆಗಳಿಗೆ ಸುರಿಮಳೆಗೆ ರಾಜಣ್ಣ ಉತ್ತರ ಕೊಡಲು ತಡವರಿಸುತ್ತಿದ್ದರು. ಹೆಂಡತಿಯ ಚಿನ್ನದ ಸರದ ಡಿಸೈನು, ತೂಕ, ಬೆಲೆ ಇದರ ತಲೆಬುಡವೇ ಅವರಿಗೆ ಗೊತ್ತಿರಲಿಲ್ಲ. ಅಸಲಿ ಆ ಸರವನ್ನು ಅವರೆಂದೂ ಅವಳಿಗೆ ಕೊಡಿಸಿ ಮಾಡಿಸಿಕೊಟ್ಟಿರಲಿಲ್ಲ.
ಈ ಹೆಂಗಸರಿಗೆ ಚಿನ್ನದ ವ್ಯಾಮೋಹ ಅದೆಷ್ಟು ಇರುತ್ತದೆ ಎಂದರೆ ಯಾರಿಂದಲಾದರೂ ಕಡ ತಂದು ಹಾಕಿಕೊಂಡು ಮೆರೆದಾಡುವುದಕ್ಕೂ ಸೈ. ಸದ್ಯಕ್ಕೆ ಶಾಂತಳ ತಲೆಗೆ ಬ್ಯಾಂಡೇಜ್ ಹಾಕಿ ನಿದ್ರೆ ಮಾತ್ರೆ ಕೊಟ್ಟಿದ್ದಾರೆ. ಎದ್ದ ಮೇಲೆ ಅವಳು ಕಳಕೊಂಡ ಸರದ ರಾಮಾಯಣ ಬೇರೆ ಶುರುವಾಗುತ್ತೆ. ಆಸ್ಪತ್ರೆಯಲ್ಲಿ ಶಾಂತಳನ್ನು ಮಾತಾಡಿಸಲು ಹಲವರು ತುದಿಗಾಲಲ್ಲಿ ನಿಂತಿದ್ದರು. ವೈದ್ಯರು ಅವಳ ಅವಳು ಅಪಾಯದಿಂದ ಪಾರಾಗಿದ್ದಾಳೆ ಎಂದು ಹೇಳಿದರೂ ಶಾಂತಳ ತಲೆ ಅವರ ಪ್ರಶ್ನೆಗಳಿಗೆ ಉತ್ತರಿಸುವಷ್ಟು ಓಡುತ್ತಿರಲಿಲ್ಲವೆಂದು ಖಾತರಿಯಾಗಿ ಸುಮ್ಮನಿದ್ದರು. ರಾಜಣ್ಣನ ಆದಾಯ, ಕೆಲಸ, ಉಳಿತಾಯದ ಪರಿಚಯ ಇರುವ ಯಾರಿಗಾದರೂ ಅವನ ಹೆಂಡತಿ ಕಳಕೊಂಡ ಸರವನ್ನು ಅವರು ಹೇಗೆ ಖರೀದಿಸಲು ಸಾಧ್ಯ ಎನ್ನುವ ಅನುಮಾನ ಮೂಡದಿರದು. ಆದಾಯ ತೆರಿಗೆ ಅಧಿಕಾರಿಗಳ ಕಣ್ಣಂತೂ ಪಾಪ ಇಂಥ ಸಂಗತಿಗಳ ಮೇಲೆ ಬೀಳುವುದಿಲ್ಲ. ದೊಡ್ಡ ದೊಡ್ಡ ತಿಮಿಂಗಿಲಗಳೇ ಅವರಿಂದ ನುಣುಚಿಕೊಳ್ಳುವಾಗ ಪಾಪ ರಾಜಣ್ಣ ಅವರ ಕನಸಿಗೂ ಬರಲಾರದಂಥವನು. ಆದರೆ ಹೆಂಡತಿ ಕಣ್ತೆರೆದು ಮಾತಾಡಲು ಪ್ರಾರಂಭಿಸಿದ ಮೇಲೆ ಸರದ ಬಗ್ಗೆ ಯಾವುದೇ ಚಿಂತೆಯನ್ನು ಕುತೂಹಲವನ್ನು ವ್ಯಕ್ತಪಡಿಸದಿರುವುದನ್ನು ಕಂಡು ರಾಜಣ್ಣಗೆ ಒಮ್ಮೆ ಭಯವೂ ಆಯಿತು. ತಲೆಗೆ ಬಿದ್ದ ಪೆಟ್ಟಿನಿಂದ ಅವಳ ಜ್ಞಾಪಕ ಶಕ್ತಿ ಏನಾದರೂ ಹೊರಟೋಗಿದ್ದರೆ, ಸರ ಕಳೆದುಕೊಂಡು ಹೀಗೆ ಸುಮ್ಮನೆ ಪೀಡೆ ಹೋಯಿತು ಅಂತ ಯಾವ ಹೆಣ್ಣು ಮಗಳು ಸುಮ್ಮನಿರುತ್ತಾಳೆ? ಶಾಂತಳ ಹೊಸ ಸರ ಕಳ್ಳ ಕಿತ್ತುಕೊಂಡು ಹೋದನಂತೆ. ಬರೋಬ್ಬರಿ ಐವತ್ತು ಗ್ರಾಂ ತೂಕವಿತ್ತಂತೆ. ಅಯ್ಯೋ, ಆ ದಪ್ಪ ಸರನ ಎಳೆಯೋ ರಭಸಕ್ಕೆ ಅವರು ಕೆಳಗೆ ಅವಳು ಕೆಳಗೆ ಬಿದ್ದು ತಲೆ ಒಡೆದುಕೊಂಡದ್ದು. ಇಷ್ಟಕ್ಕೂ ಈಗಿನ ಕಾಲದಲ್ಲಿ ಚಿನ್ನದ ಬೆಲೆ ಆಕಾಶಕ್ಕೇರಿರುವಾಗ ಇವಳ ಇವಳು ಅಂಥ ಸರ ಶೋ ಮಾಡ್ತಾ ಮೇಲೆ ಹಾಕಿಕೊಂಡು ಹೋದರೆ ಕಳ್ಳರು ಸುಮ್ಮನೆ ಇರ್ತಾರೆಯೇ? ಅಯ್ಯೋ, ಶಾಂತಾಗಿಲ್ಲ ಅಷ್ಟೊಂದು ಶ್ರೀಮಂತಿಕೇರಿ, ನಾವು ನೋಡಿಲ್ಲವೇ? ಈ ಸರಾನ ಅವರ ನೆಂಟರಿಂದ ಕಡ ತಂದಿದ್ದಾಳಂತೆ ಮದುವೆಗೆ ಅಂತ. ಇಂಥ ಸುದ್ದಿಗಳು ರೆಕ್ಕೆ ಪುಕ್ಕ ಹಚ್ಚಿಕೊಂಡು ಮಹಿಳಾ ವಲಯದಲ್ಲಿ ಹಾರಾಡುತ್ತಿದ್ದವು. ಆಸ್ಪತ್ರೆಯಲ್ಲಿ ತಣ್ಣಗೆ ಮಲಗಿದ್ದ ಹೆಂಡತಿ, ಮನೆಯಲ್ಲಿ ಚಿಕ್ಕ ಎರಡು ಮಕ್ಕಳು, ಇವರನ್ನು ಸಂಭಾಳಿಸುತ್ತಾ ಸರ ತಂದ ಸರಮಾಲೆ ಕಷ್ಟಗಳೊಂದಿಗೆ ರಾಜಣ್ಣ ಎದುರಿಸಿ ಬಿಡುತ್ತಿದ್ದರು. ಅವಳನ್ನು ಆಸ್ಪತ್ರೆಯಿಂದ ಕರೆತಂದ ಮೇಲೂ ಶಾಂತಿ ನೆಮ್ಮದಿ ಸಿಗಲೇ ಇಲ್ಲ. ಎಫ್ಐಆರ್ ದಾಖಲಿಸಿಕೊಂಡ ಪೊಲೀಸರಿಗೆ ಸರದ ನಿಜವಾದ ನಿಖರವಾದ ವಿವರಗಳನ್ನು ಶಾಂತ ಮಾತ್ರ ಕೊಡಬಲ್ಲವಳಾಗಿದ್ದಳು. ಶಾಂತ, ಇದೇನೆ ಆ ಸರದ ಬಗ್ಗೆ ಊರವರೆಲ್ಲ ತಲೆ ಕೆಡಿಸಿಕೊಂಡಿದ್ದರೂ ನೀನಂತೂ ತಣ್ಣಗೆ ಏನೂ ಆಗಿಲ್ಲ ಅಂತ ಕೂತಿದ್ದಿ. ನಾನಂತೂ ಆ ಸರ ಮಾಡಿಸಿಯೋ ಖರೀದಿಸಿಯೋ ಕೊಟ್ಟಿರಲಿಲ್ಲ. ಅದರ ವಿವರ ಕೇಳಲು ಪೊಲೀಸರು ಕಾಯ್ತಾನೆ ಇದ್ದಾರೆ. ಶಾಂತ ನಿರ್ಲಿಪ್ತತೆಯಿಂದ ನಕ್ಕಳು. ನಿಜಾರಿ, ಈ ಈ ಸರದ ಸಲುವಾಗಿ ನನ್ನ ತಲೆ ಒಡೀತು. ಆಸ್ಪತ್ರೆಗೆ ಅಂತ ಐದು ಆರು ಸಾವಿರ ಖರ್ಚಾಯಿತು. ಇನ್ನಾದರೂ ಆ ಸರದ ಬಗ್ಗೆ ನಿಜ ಹೇಳಿಬಿಡ್ತೀನಿ ಸಾಳಿ. ಅದು ನಿಜವಾಗಿ ಚಿನ್ನದ್ದಲ್ಲ ಕಣ್ರಿ, ಬರೀ ಏಳ್ನೂರು ರೂಪಾಯಿ ಕೊಟ್ಟು ಒಂದು ಗ್ರಾಂ ಚಿನ್ನ ಅಂಗಡಿಯಲ್ಲಿ ಖರೀದಿಸಿದ್ದು.
ಆದರೆ ಪೊಲೀಸರ ಹತ್ರ ನಾನು ಚಿನ್ನದ ಸರ ಅಂತಾನೆ ಬರೆದುಕೊಟ್ಟಿದ್ದೀನಿ. ಈಗ ಅದು ನಕಲಿ ಅಂದರೆ ಮರ್ಯಾದೆ ಹೋಗುತ್ತೆ. ರಾಜಣ್ಣನ ಚಿಂತೆಯೇ ಬೇರೆ. ಅದು ನಿಜ ರೀ, ನಮ್ಮ ಸಮಾಜದ ಗೆಳತಿಯರೆಲ್ಲ ಅದು ಚಿನ್ನದ್ದೇ ಅಂತ ತಿಳ್ಕೊಂಡು ನನಗೆ ಎಷ್ಟೊಂದು ಅಯ್ಯೋ ಪಾಪ ಅಂತ ಹೇಳ್ತಿದ್ದಾರೆ. ಈಗೇನಾದರೂ ಸತ್ಯ ಗೊತ್ತಾದರೆ ನಗೆಪಾಟಲು. ನಾವು ಸತ್ಯವನ್ನು ಹೇಳುವುದೇ ಬೇಡ. ಹೇಗೂ ಪೊಲೀಸರು ಆ ಕಳ್ಳನ್ನ ಹಿಡಿದು ಸರ ವಸೂಲಿ ಮಾಡ್ತಾರೆ ಅಂತ ಯಾರು ಕಣ್ ನಂಬ್ತಾರೆ? ಒಂದು ಪಕ್ಷ ಸರ ಸಿಕ್ಕಿದ್ದರೂ ನನಗಂತೂ ವಾಪಸ್ ಬರುವುದಿಲ್ಲ ಬಿಡಿ. ಹಾಗಂತೀಯ? ಏನಾದರೂ ಈ ಸರದಿಂದಾಗಿ ನಿನ್ನ ತಲೆಗೆ ಐದಾರು ಐದಾರು ಹೊಲಿಗೆ ಬಿದ್ದದ್ದಂತೂ ಸುಳ್ಳಾಗದು. ಇನ್ನು ಮೇಲಾದರೂ ಹೀಗೆ ಒಡವೆಗಳನ್ನು ಮೈ ಮೇಲೆ ಎಲ್ಲರ ಕಣ್ಣು ಕುಕ್ಕೋ ಹಾಗೆ ಹಾಕ್ಕೊಂಡು ಬರಬೇಡವೇ? ಅದೆಲ್ಲ ಕಾರಲ್ಲಿ ಹೋಗಿ ಜುಮ್ ಅಂತ ಬರ್ತಾರಲ್ಲ ಅವರಿಗೆ ಸರಿ. ಹ್ಞೂ, ನೀವಂತೂ ಚಿನ್ನದ ಸರ ಮಾಡಿಸ್ಕೊಳ್ಳಿಲ್ಲ, ನಕಲಿನಲ್ಲಾದರೂ ಸಂತೋಷ ಪಡೋಣ ಅಂದರೆ ಅದು ನನ್ನ ಹಣೆಯಲ್ಲಿ ಬರೆಯಲಿಲ್ಲ. ಹೋಗ್ಲಿ, ಟಿವಿನಲ್ಲಿ ಪೇಪರ್ನಾಗೆ ಬಿಸಿ ಬಿಸಿ ಸುದ್ದಿನಾದರೂ ನನ್ನ ಹೆಸರಲ್ಲಿ ಬಂತಲ್ಲ ಬಿಡಿ. ಆ ದಿನ ಅವರ ಮನೆಗೆ ಪುಟ್ಟ ಪಾರ್ಸೆಲ್ ಒಂದು ಬಂದು ಬಂದು ಬಿದ್ದಿತ್ತು. ಅದ್ಯಾರಪ್ಪ ನಮಗೆ ಪಾರ್ಸೆಲ್ ಕಳಿಸೋರು ಎಂದು ರಾಜಣ್ಣ ಅದನ್ನು ಬಿಚ್ಚಿದನೆ ಬಿಚ್ಚಿದವನೇ, ಲೇ ಶಾಂತ ಬಾಯಿಲೆ ನೋಡು, ನಿನ್ನ ತಲೆ ಒಡೆದ ಸರ ವಾಪಸ್ಸು ಮನೆಗೆ ನಮಗೇ ಬಂದಿದೆ. ಹಾ, ಅಲ್ರಿ, ಆ ಕಳ್ಳರಿಗೆ ಸಖತ್ ನಿರಾಶೆ ಆಗಿರಬೇಕು. ಚಿನ್ನದ ಸರ ಅಂತ ಆಸೆಪಟ್ಟು ಕಿತ್ತುಕೊಂಡು ಹೋದದ್ದು ನಕಲಿ ಎಂದು. ಇನ್ನೂ ಪೊಲೀಸ್ನವರಿಗೆ ನಾವು ಬೇರೆ ಚಿನ್ನದ ಸರ ಅಂತ ದೂರು ಕೊಟ್ಟಿದ್ದೇವೆ. ನಾಳೆ ಅವರು ಸಿಕ್ಕಿ ಹಾಕಿಕೊಂಡರೆ ಚಿನ್ನದ ಸರವನ್ನೇ ಕಕ್ಕಬೇಕಾದೀತು ಎಂದು ಹೆದರಿ ನಮ್ಮ ವಿಳಾಸ ಪತ್ತೆ ಮಾಡಿ ವಾಪಸ್ಸು ಕಳಿಸಿದ್ದಾರೆ. ಪಾಪ, ಹೀಗಾಗಬಾರದಿತ್ತಲ್ವೇನೆ? ಯಾರಿಗೆ? ನಮಗ ಅವರಿಗ?